Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಏನೋ ಒಂದು ಎಕ್ಸಾಮನ್ನು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ನಿರ್ವಾಹಕ ದರ್ಜೆ 3 ಮೇಲ್ವಿಚಾರಕೇತರ ಹುದ್ದೆಗಳನ್ನು ಸಂಸ್ಥೆಯ ಪದವೃಂದ ನೇಮಕಾತಿ ನಿಯಮಗಳು ಮಿಕ್ಕುಳಿದ ಮತ್ತು ಸ್ಥಳೀಯ ವೃಂದ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ 2200 ಮಿಕ್ಕುಳಿದ ವೃಂದ ಇದ್ದರೆ ಸ್ಥಳೀಯ ವೃಂದ 199 ಮತ್ತು ಹಿಂಬಾಕಿ ಇದ್ದಾವೆ. ಸೊ ಇದ್ರದ್ದು ಬೆಂಗಳೂರು BMTCಯಲ್ಲಿ ಕಂಡಕ್ಟರ್ ಪೋಸ್ಟ್ಗೆ ಕಾಲ್ ಫಾರ್ ಪರೀಕ್ಷಾ ಪ್ರಾಧಿಕಾರ ಇರುತ್ತೆ. ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಮಹಿಳೆ, ಮಾಜಿ ಸೈನಿಕರು, ಯೋಜನಾ ನಿರ್ವಹಿಸಿದವರು, ಸಾಮಾನ್ಯ, ಗ್ರಾಮೀಣ ಮೀಸಲು, ಕನ್ನಡ ಮಾಧ್ಯಮ. ಓಕೆ, ಕಲ್ಯಾಣ ಕರ್ನಾಟಕ ಪ್ರದೇಶದ ಸ್ಥಳೀಯ ವ್ಯಕ್ತಿಗಳಿಗೆ ಸೂಚನೆಗಳು ಕೊಟ್ಟಿದ್ದಾರೆ. ಓಕೆ, ಸೊ ಸ್ಥಳೀಯ ವೃಂದದ ಹುದ್ದೆಗಳಿಗೆ ಕಲ್ಯಾಣ ಕರ್ನಾಟಕ ಪ್ರದೇಶದ ಸ್ಥಳೀಯ ವ್ಯಕ್ತಿಗಳು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರುತ್ತಾರೆ. ಕಲ್ಯಾಣ ಕರ್ನಾಟಕ ಪ್ರದೇಶದ ಸ್ಥಳೀಯ ವ್ಯಕ್ತಿಗಳು ಸ್ಥಳೀಯ ಮಿಕ್ಕುಳಿದ ವೃಂದ ಎರಡೂ ಹುದ್ದೆಗಳಿಗೂ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತೆ. ಓಕೆ, ಸೊ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ಇರ್ತೀರಿ ಅವರು ಎರಡು ಕಡೆಗೂ ಅಪ್ಲೈ ಮಾಡ್ಬೋದು. ಅದೇ ಬೇರೆಯವರು ಕಲ್ಯಾಣ ಕರ್ನಾಟಕದ ಕಡೆ ಬರೋದಿಲ್ಲ, ಬರೋ ಹಾಗಿಲ್ಲ. ಅದೇ ಥರ ಇಲ್ಲಿ ಇರೋದು. ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಮತ್ತು ಮಿಕ್ಕುಳಿದ ವೃಂದಗಳಿಗೆ ಅರ್ಜಿ ಸಲ್ಲಿಸಲು ಬಯಸಿದ್ದಲ್ಲಿ ಅರ್ಜಿಯಲ್ಲಿ ಯಾವ ವೃಂದದ ಹುದ್ದೆಗೆ ಅರ್ಜಿ ಸಲ್ಲಿಸಲಾಗಿದೆ ಎಂಬುದನ್ನು ಸ್ಪಷ್ಟವಾಗಿ ನಮೂದಿಸತಕ್ಕದ್ದು. ಸ್ಥಳೀಯ ಮತ್ತು ಮಿಕ್ಕುಳಿದ ಎರಡೂ ವೃಂದಗಳಿಗೆ ಅರ್ಜಿ ಸಲ್ಲಿಸಲು ಬಯಸಿದ್ದಲ್ಲಿ ಅರ್ಜಿಯಲ್ಲಿ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಶೈಕ್ಷಣಿಕ ಅರ್ಹತೆ PUC, okay, arts, commerce, science pass ಆಗಿರಬೇಕು ಅಂತ ಇದೆ. ಎತ್ತರ ಮತ್ತು ಕೊಟ್ಟಿದ್ದಾರೆ ಪುರುಷ ಮಹಿಳೆಯರಿಗೆ. ಸಾಮಾನ್ಯ ವರ್ಗ ವಯೋಮಿತಿ ಕೂಡ ಕೊಟ್ಟಿದ್ದಾರೆ, 3A 3B ಎಲ್ಲ. ಓಕೆ, ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ ಶ್ರೇಣಿ ಆನ್ ಜಾಬ್ ಟ್ರೈನಿ ಅಂತ ಹೇಳಿ 9,000 ರೂಪಾಯಿ ಕೊಡ್ತಾರೆ. ಓಕೆ, ಸೊ ಆಮೇಲೆ 18,000ದಿಂದ 25,000 ವೇತನ ಶ್ರೇಣಿ ಇರುತ್ತೆ. ಅರ್ಜಿ ಸಲ್ಲಿಸಲು KEA Karnataka examination ಅಥಾರಿಟಿಯವರು ಕಂಡಕ್ಟ್ ಮಾಡೋದ್ರಿಂದ ಅದ್ರ ಮೂಲಕನೇ ಅಪ್ಲೈ ಮಾಡಬೇಕಾಗುತ್ತೆ. ಅದರ ದಿನಾಂಕ ಮಾರ್ಚ್ 10 ಸ್ಟಾರ್ಟಿಂಗು, ಕೊನೆಯ ದಿನಾಂಕ ಏಪ್ರಿಲ್ 10. ಸೊ ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ 13 ಏಪ್ರಿಲ್. ಓಕೆ, ಸೊ ಸಾಮಾನ್ಯ ಅರ್ಹತೆ ಇತರೆ ಪ್ರವರ್ಗಗಳು ಎಷ್ಟು ಕಟ್ಟಬೇಕು? 750, SC ST 500. ಪಾವತಿ ಶುಲ್ಕ ಹಿಂದಿರುಗಿಸೋದಾಗೋದಿಲ್ಲ. ಆಯ್ಕೆ ವಿಧಾನ: ಹಿಂಬಾಕಿ ಹುದ್ದೆಗಳಿಗೆ ಪ್ರತ್ಯೇಕವಾಗಿ ಅರ್ಜಿಗಳನ್ನು ಆಹ್ವಾನಿಸದೇ ಇರುವ ಕಾರಣ ಸ್ಥಳೀಯ ವೃಂದದಡಿ ಅರ್ಜಿ ಸಲ್ಲಿಸುವ ಅರ್ಹ ಅಭ್ಯರ್ಥಿಗಳಿಂದ ಹಿಂಬಾಕಿ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಹಿಂಬಾಕಿ ಹುದ್ದೆಗಳ ಭರ್ತಿಗಾಗಿ ಪ್ರತ್ಯೇಕ ಆಯ್ಕೆ ವಿಧಾನವನ್ನು ಅನುಸರಿಸಲಾಗುವುದಿಲ್ಲ. ಸೊ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ಕನಿಷ್ಠ 30%ರಷ್ಟು ಅಂಕಗಳನ್ನು ಪಡೆದ ಅಭ್ಯರ್ಥಿಗಳು ಮಾತ್ರ ಆಯ್ಕೆ ಪರಿಶೀಲನೆಗೆ ಅರ್ಹರೆಂದು ಪರಿಗಣಿಸಲಾಗುತ್ತದೆ. ಸೊ ಎಕ್ಸಾಮ್ ಇರುತ್ತೆ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಹೇಳಿ. ಸೊ ಅದ್ರ ಪತ್ರಿಕೆ 1 ಮತ್ತು ಪತ್ರಿಕೆ 2 ಕೂಡ ಕೊಟ್ಟಿದ್ದಾರೆ. ಸಾಮಾನ್ಯ ಕನ್ನಡ, ಸಾಮಾನ್ಯ English, computer. Okay, negative valuation ಕೂಡ ಇರುತ್ತೆ. ಮೀಸಲಾತಿ ಪ್ರಮಾಣ ಪತ್ರಗಳು ಕೊಟ್ಟಿದ್ದಾರೆ. ನೋಟಿಫಿಕೇಷನ್ನ KEA ವೆಬ್ಸೈಟಲ್ಲಿ ಅವೈಲೇಬಲ್ ಇರುತ್ತೆ. ಓಕೆ, ಸೊ ನೋಡ್ಕೊತ ಹೋಗಿ ನೀವು ಪೂರ್ತಿ KEA ವೆಬ್ಸೈಟಲ್ಲಿ ಸಿಗುತ್ತೆ ನಿಮಗಿದು.
ಸೊ ಪಕ್ಕಾ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ಅನೇಕ ತರಹದ ನಿಗಮ ಮಂಡಳಿಗಳಿಂದ ಕಾಲ್ಫಾರ್ ಆದರೂ ಕೂಡ ಸೊ ಇದು ಗೌರ್ಮೆಂಟ್ ಜಾಬೇ. ಸೊ ಹಾಗಾಗಿ ಯಾರೆಲ್ಲ ಕಂಡಕ್ಟರ್ ಮತ್ತು ಕಂಡಕ್ಟರ್ ಪೋಸ್ಟ್ಗೆ ಹಾಕಬೇಕಂತ ಇದ್ದೀರಿ, ಎಲ್ಲ ಹಾಕಿ ಅಂತ ಹೇಳ್ತಾ ಮಾಹಿತಿನ ಮುಗಿಸಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು ಅಂತ ಹೇಳ್ತಾ stay tuned Mahithi Duniya channel. Click on the bell icon for the latest notifications. Thank you.